ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ 2023ಕ್ಕೆ ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ 136 ಸ್ಥಾನಗಳಲ್ಲಿ ಅತ್ಯಧಿಕ ಬಹುಮತದಿಂದ ಸರ್ಕಾರವನ್ನು ರಚಿಸಿತು. ಮೇ 20, 2023 ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು, dkshivakumar ಅವರು ಉಪಮುಖ್ಯಮಂತ್ರಿ ಆದರು. ಸಚಿವ ಸಂಪುಟ ರಚನೆ ಆಯಿತು, ಸರ್ಕಾರ 30 ತಿಂಗಳ ಆಡಳಿತ ನಡೀತು. ಆದರೆ ಒಂದು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ dkshivakumar ಅವರು ಫೈಟ್ ಮಾಡಿದ್ರು. ಸೊ ಹೈಕಮಾಂಡು ಏನೋ ಇದು ಬಹಿರಂಗ ಇಲ್ಲ, ಬಟ್ ಆಪ್ತವಾಗಿ 30 ತಿಂಗಳ ನಿಮಗೆ, 30 ತಿಂಗಳ ಅವ್ರಿಗೆ ಅನ್ನುವಂಥ ರೀತಿಯಲ್ಲಿ ಒಂದು ಸಮಾಧಾನಕರ ಒಂದು ವ್ಯವಸ್ಥೆಯನ್ನು ಮಾಡಿ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಯನ್ನು ಮಾಡಿದ್ರು. ಈಗ 30 ತಿಂಗಳಾಯಿತು, ನನಗೆ ಅಧಿಕಾರ ಬೇಕು, ನನ್ನನ್ನು ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ dkshivakumar ಅವರು ಕಳೆದ ಒಂದು ವಾರದಿಂದ ಹಠ ಹಿಡಿದಿದ್ದಾರೆ. ಇದು ಬಹುತೇಕ ಒಂದು 5-6 ತಿಂಗಳಿಂದ ನಡೆದಿತ್ತು. ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಹೇಳೋದು, ಆಗ್ಲಿ ನೋಡೋಣ ಅಂತ ಇವ್ರು ಹೇಳೋದು. ಈಗ KPCC president ಕೂಡ dkshivakumar ಅವರು ಇದ್ದಾರೆ, DCM ಇದ್ದಾರೆ, ಪ್ರಮುಖ ಖಾತೆಗಳಿದ್ದಾವೆ. ಸೊ ಇವೆಲ್ಲ ಮಧ್ಯೆ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಹಠ ಹಿಡಿದಿದ್ದಾರೆ. ಕ್ಷಿಪ್ರವಾದಂಥ ಬೆಳವಣಿಗೆ ಒಂದು ವಾರದಿಂದ ನಡೆದಿದೆ. ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಸಿದ್ದರಾಮಯ್ಯನವರು, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ dkshivakumar ಅವರು. ಅವರು ಶಾಸಕರ ಬಲ ಬೇಕು ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಹೈಕಮಾಂಡ್ ಒಲವು ಬೇಕು ಅಂತ dkshivakumar ಅವರು ಹೇಳ್ತಾರೆ. ಈಗ 136 ಜನ, ಮೊನ್ನೆ 3 ಜನ, 139 ಒಟ್ಟು ಶಾಸಕರ ಬೆಂಬಲ ಬೇಕು. ಈಗ dkshivakumar ಅವರು ಮತ್ತೊಂದು ಗಾಳ ಹಾಕಿದ್ದಾರೆ. ಏನು ಅಂತ ಕೇಳಿದ್ರೆ, ಮತದಾನ ಆಗಬೇಕು, ಗೌಪ್ಯ ಮತದಾನ ಆಗಬೇಕು, ಶಾಸಕರ ಬೆಂಬಲ ನನಗೆ 60ರಿಂದ 65 ಬೆಂಬಲ ಇದೆ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹಠ ಹಿಡಿದಿದ್ದಾರೆ. ಹೈಕಮಾಂಡಿಗೆ ಇದು ದೊಡ್ಡ ತಲೆನೋವು. ಯಾಕೆ ಗೊತ್ತಾ? ಮೊನ್ನೆ ಬಿಹಾರ ಏನು ಚುನಾವಣೆ ನಡೀತಲ್ಲ, ಕಾಂಗ್ರೆಸ್ ಧೂಳಿಪಟಾಗಿದೆ ಕೇವಲ 5 ಸ್ಥಾನದಲ್ಲಿ, 5 6. ಇಂಥ ಸಂದರ್ಭದಲ್ಲಿ ಇನ್ನು ಕರ್ನಾಟಕ ಕೂಡ ಒಡೆದು ಹೋತು ಅಂದ್ರೆ, ಎರಡೆರಡು ಬಣ, ಮೂರ್ ಮೂರು, ನಾಲ್ಕು ನಾಲ್ಕು ಬಣ ಆಗಿಬಿಟ್ಟು ಅಂದ್ರೆ ಎಲ್ಲಿ ಕಾಂಗ್ರೆಸ್ ಆಡಳಿತ ಹೋಗುತ್ತೋ ಅನ್ನುವಂಥ ಸಂಕಟ, ಸಂದಿಗ್ಧ ಪರಿಸ್ಥಿತಿ ಹೈಕಮಾಂಡ್. ಈ ಮಧ್ಯ ಇಲ್ಲಿ ಕರ್ನಾಟಕದಲ್ಲಿ 2 ಬಣ, ಸಿದ್ದರಾಮಯ್ಯನವ್ರದ್ದು ಮತ್ತೆ ಇನ್ನೊಂದು dkshivakumar. ಇದರ ನಡುವೆ ಒಂದು ಕಾಂಗ್ರೆಸ್ ಬಣ ಇದೆ. ಅಂದ್ರೆ ಹೈಕಮಾಂಡು ಅಂದ್ರೆ ಪಕ್ಷಕ್ಕೆ ನಿಷ್ಠೆ ಆದಂತ ಒಂದು ಪಕ್ಷ, ಒಂದು ಬಣ ಇದೆ. ಅದರಲ್ಲಿ ಮುಖ್ಯವಾಗಿ ಅಂತ ಕೇಳಿದ್ರೆ HK ಪಾಟೀಲ್ರು. ಇವತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದು ಒಂದು ಫೋಟೋ ಹರಿದಾಡ್ತಾ ಇದೆ. ಇಲ್ಲಿ ನೋಡಿ, ತೋರಿಸ್ತೇನೆ ನಿಮಗೆ. ಏನು ಸೋಷಿಯಲ್ ಮೀಡಿಯಾ ಯಾವುದದು? ಉತ್ತರ ಕರ್ನಾಟಕ ಟ್ಯಾಲೆಂಟ್ಸ್ ಅಂತ ಒಂದಿದೆ, ಅಲ್ಲಿ ಹರಿದಾಡ್ತಾ ಇದೆ. ಮತ್ತು ಬೇರೆ ಬೇರೆಯವರು ಇದನ್ನೆಲ್ಲ ಫೋಟೋ ಮಾಡಿ ಹರಿಬಿಡ್ತಾ ಇದ್ದಾರೆ ವಾಟ್ಸಪ್, ಒಟ್ಟು ಟೋಟಲಿ ಸೋಷಿಯಲ್ ಮೀಡಿಯಾದಲ್ಲಿ. ಏನಂತ, ಪಕ್ಷಾತೀತವಾಗಿ ನೋಡಿದರೆ ಇವರೇ ಸಿಎಂ ಸ್ಥಾನಕ್ಕೆ ಯೋಗ್ಯ HK ಪಾಟೀಲ್ರು.
ಕರ್ನಾಟಕದ ಸಿಎಂ ರೇಸ್ನಲ್ಲಿ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಎಚ್ ಕೆ ಪಾಟೀಲ್ರು ಆದ್ರೆ ಅಂತೂ ಇನ್ನೂ ಚಲೋ ಇರ್ತೈತಿ, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಬರದಾರೆ ಅಲ್ಲಿ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ವ್ಯಕ್ತಿ ಯಾರು ಕಂಡರಿಯದ ಅಪರೂಪದ ರಾಜಕಾರಣಿ ಇವರು. ಸಿಎಂ ಆದ್ರೆ ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋದಂತೂ ನಿಜ. ಇವರು ಒಮ್ಮೆ ಆದರೂ ನಮ್ಮ ರಾಜ್ಯದ ಸಿಎಂ ಆಗ್ಲೇಬೇಕು ಅಂತ. ಇದು ನೋಡಿ, ಅಲ್ಲಿ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಹೊಡೆದಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಧ್ವನಿ ಮತ್ತೊಂದು ಕೂಗು ಬಂದಿದೆ, ಮುಖ್ಯಮಂತ್ರಿ ಆಗಬೇಕು ನಮ್ಮ ಎಚ್.ಕೆ. ಪಾಟೀಲ್ರು ಅಂದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗತ್ತೆ ಅಂತ. ಈಗಾಗಲೇ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅಂತೇಳಿ ಕೂಗೆದ್ದಿತ್ತು. ಯಾಕಂದ್ರೆ ಇಲ್ಲಿ ಅಭಿವೃದ್ಧಿ ಇಲ್ಲ, ಇವರು ಅಭಿವೃದ್ಧಿ ಮಾಡ್ತಾರೆ ಹಿಂಗೆ. ಯಾಕಂದ್ರೆ ಇವ್ರಿಗೆ ಅನುಭವ ಇದೆ, ಪ್ರಾಮಾಣಿಕರಿದ್ದಾರೆ, ನಿಷ್ಠತೆ ಇದೆ, ಅವರಲ್ಲಿ ಪಕ್ಷ ನಿಷ್ಠೆ ಇದೆ, ಮತ್ತೆ ಜನಪರ ನಿಷ್ಠೆ ಇದೆ, ಆಡಳಿತದ ಬದ್ಧತೆ ಇದೆ. ಕೊಟ್ಟಂತೆ ಯಾವುದೇ ಇಲಾಖೆಗಳಲ್ಲಿ ಕೂಡ ಅವರು ಆ ಇಲಾಖೆಗಳಿಗೆ ಒಳ್ಳೆಯದಾದಂಥ ಒಂದು ವ್ಯವಸ್ಥೆಯನ್ನು ತರ್ತಾರೆ, ಅಂದ್ರೆ ಅಲ್ಲಿ ಅಭಿವೃದ್ಧಿ ಮಾಡ್ತಾರೆ, ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತಾರೆ ಅನ್ನುವಂಥ ಮಾತು. ಸೊ ಈ ರೀತಿ ಇವತ್ತು ಹರಿದಾಡ್ತಾ ಇದೆ. ನಾವು ಇವರನ್ನ ಈಗ ಒಂದು ಸಲ ಎಚ್ ಕೆ ಪಾಟೀಲ್ರ ಬಗ್ಗೆ ನಾವು ವಿಚಾರ ಮಾಡೋದಾದ್ರೆ, ಒಂದ್ಸಲ ಏನಾಗಿದೆ, ಈಗ ಎಚ್ ಕೆ ಪಾಟೀಲ್ರು ಸಚಿವರಾಗಿರ್ತಾರೋ ಅಥವಾ ಸ್ಪೀಕರ್ ಆಗ್ತಾರೋ ಅನ್ನುವಂಥ ಚರ್ಚೆ, ಇನ್ನು DCM ಆಗ್ತಾರೋ ಇಲ್ಲ CM ಆಗ್ತಾರೋ ಇನ್ನುವಂತ ಚರ್ಚೆ. ಯಾಕಂತ ಕೇಳಿದ್ರೆ ಅತಿರಥ ಮಹಾರಥರಿದ್ದಾರೆ ಈಗ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು. ಇಂಥ ಸಂದರ್ಭದಲ್ಲಿ ಇದು ಮತ್ತೊಂದು ಕೂಗು, ಮೂರನೇ ವ್ಯಕ್ತಿ ಸಿಎಂ ಆಗ್ಬೇಕು, ಉತ್ತರ ಕರ್ನಾಟಕಕ್ಕೆ ಅವಕಾಶ ಕೊಡಬೇಕು. ಬರೀ ಅವರೇ ಆಗ್ಬೇಕಾ? ಉತ್ತರ ಕರ್ನಾಟಕ ಯಾವಾಗ 92 93 ಜನ MLAಗಳಿದ್ದಾರೆ ಇಲ್ಲಿ. ಮತ್ತೆ 224ರಲ್ಲಿ 50% ಇರುವಂತ ನಮ್ಮ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಇವರು? ನಮ್ಮೂರ್ಗೊಬ್ರಿಗೆ ಅವಕಾಶ ಕೊಡಿ, ಸಿಎಂ ಮಾಡಿಕೊಡಿ ನೀವು. ಬಿಜೆಪಿ ಅವರು ಕೊಟ್ಟಿಲ್ವಾ? ಬಸವರಾಜ ಬೊಮ್ಮಾಯಿರಾದ್ರು, ಜಗದೀಶ್ ಶೆಟ್ಟರ್ ಆದ್ರು, ಬಹಳ ಜನ ಬಿಜೆಪಿಯಲ್ಲಿ ಇಲ್ಲಿ ಅವಕಾಶಗಳು ಸಿಕ್ಕು. ಇಲ್ಲಿ ಕಾಂಗ್ರೆಸ್ನಲ್ಲಿ ಯಾರಾಗಿದ್ದಾರೆ? ಈಗ ಇತ್ತಿತ್ತಲಾಗಿ ಯಾರಾಗಿದ್ದಾರೆ? ಆಗಿಲ್ಲ. ಅವಕಾಶ ಕೊಡಿ. ಉತ್ತರ ಕರ್ನಾಟಕ ಬೆಳೀತಿದೆ, ಪ್ರಭಾವಿ ನಾಯಕರಿದ್ದಾರೆ ಎಚ್ ಕೆ ಪಾಟೀಲ್ರು, ಪ್ರಾಮಾಣಿಕರಿದ್ದಾರೆ, ಪಕ್ಷ ನಿಷ್ಠೆ ಇದೆ ಅವರಲ್ಲಿ, ಅನುಭವ ಇದೆ. ವಿರೋಧ ಯಾಕೆ ಅನುಭವ ಇದೆ ಅಂದ್ರೆ, ಸೂಕ್ಷ್ಮವಾಗಿ ಅವರ ಬಗ್ಗೆ ನಾವು ಒಂದು ವಿಚಾರ ಮಾಡೋದಾದ್ರೆ, ಈಗಿನ AICC president ಇದಾರಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು, ಧರಮ್ ಸಿಂಗ್, ಎಚ್ ಕೆ ಪಾಟೀಲ್ರು ಸೆಟ್ಟು ದೋಸೆ ಅವರು ಒಂದು ಕಾಲದಲ್ಲಿ ಕಾಂಗ್ರೆಸ್ನಲ್ಲಿ ಮೂರು ಜನ ಕ್ಯಾಬಿನೆಟ್ ದಲ್ಲಿ ಇರ್ತಿದ್ರು. ಇವತ್ತಿನ AICC president ಇದಾರಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು, ಎಚ್ ಕೆ ಪಾಟೀಲ್ರಿಗೆ ಬಹಳಷ್ಟು ಆತ್ಮೀಯರು. ಅವತ್ತು ಮೂರು ಜನ ಸೆಟ್ಟು ದೋಸೆ ಅಂತಿದ್ರು, ಧರಮ್ ಸಿಂಗ್, ಮಲ್ಲಿಕಾರ್ಜುನ್ ಖರ್ಗೆ, ಎಚ್ ಕೆ ಪಾಟೀಲ್ರು. ಈ ಮೂರಲ್ಲಿ ಧರ್ಮ್ ಸಿಂಗ್ ಒಬ್ಬರೇ 2006ರಲ್ಲಿ 4ರಲ್ಲಿ ಸಿಎಂ ಆಗಿದ್ದು.
ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ಲಿಲ್ಲ, ಎಚ್ ಕೆ ಪಾಟೀಲರು ಆಗ್ಲಿಲ್ಲ. ಇವ್ರು ಇಬ್ಬರಿಗೂ ಅವಕಾಶ ಇತ್ತು, ಆದ್ರೆ ತಪ್ಪಿತು. ಯಾವಾಗ ಅವಕಾಶ ಇತ್ತು ಅಂದ್ರೆ 1990ರಲ್ಲಿ ಪಾಂಚಜನ್ಯ ಯಾತ್ರೆ ಆಯ್ತು. ಆ ಯಾತ್ರೆಯಲ್ಲಿ ಎಸ್ ಎಂ ಕೃಷ್ಣ ನೇತೃತ್ವ, ಉತ್ತರ ಕನ್ನಡದ ಪ್ರಭಾವಿ ನಾಯಕ ಎಚ್ ಕೆ ಪಾಟೀಲ್ರು. ಅವಾಗ ಇಬ್ರು ಜೊತೆಯಾಗಿ ಇಡೀ ರಾಜ್ಯವನ್ನು ಸಂಚಾರ ಮಾಡಿ ಕಾಂಗ್ರೆಸ್ ಆಡಳಿತಕ್ಕೆ ತಗೊಂಡ್ ಬಂದ್ರು 1999. ಆಗ 2004ರವರೆಗೆ ಕಾಂಗ್ರೆಸ್ ಆಡಳಿತ ಬಂತು 5 ವರ್ಷ. ಎಸ್ ಎಂ ಕೃಷ್ಣ ಅವರು 4.5 ವರ್ಷ ಅಂದ್ರೆ ಅವಾಗ ಒಂದು ಚುನಾವಣೆ ಬಂತು ಲೋಕಸಭೆದ್ದು, ಆಗ ಮಾಡಿದ್ದು. ಅಂದ್ರೆ ಎಸ್ ಎಂ ಕೃಷ್ಣ ಅವ್ರಿಗೆ ಒಪ್ಪಂದ ಇತ್ತು ಅವಾಗ, ಎಚ್ ಕೆ ಪಾಟೀಲರು ಮುಖ್ಯಮಂತ್ರಿ ಮಾಡಬೇಕು ಅಂತ. ಅಂದ್ರೆ ಅನಿವಾರ್ಯ ಅವಾಗ ಬೃಹತ್ ನೀರಾವರಿ ಸಚಿವರಾಗಿದ್ರು ಎಚ್ ಕೆ ಪಾಟೀಲ್ರು. ಅದು ಏನೋ ಜಗಳ ಆಯ್ತು. ಆ ಜಗಳ ಯಾವುದು ಅಂತ ಕೇಳಿದ್ರೆ, ಇವತ್ತೇನು ಆಕಾಂಕ್ಷಿ ಇದಾರಲ್ಲ ಸಿಎಂ ಆಗ್ಬೇಕು ನಾನು ಅಂತ ಡಿ ಕೆ ಶಿವಕುಮಾರ್ ಅವರು, ಅವಾಗ ಇವ್ರಿಗೆ ಅವ್ರಿಗೆ ತಗಾದೆ ಬಂತು. ಅದರಿಂದ ಎಚ್ ಕೆ ಪಾಟೀಲ್ರು ಸ್ವಾಭಿಮಾನವನ್ನ ಬಿಡದೆ ಕೃಷಿ ಅದು ಬೃಹತ್ ನೀರಾವರಿಯನ್ನು ಬಿಟ್ಟು ಬಂದ್ಬಿಟ್ರು. ಆಗ ಪುನಃ ಇವರಿಗೆ ಕೃಷಿ ಸಚಿವರನ್ನು ಮಾಡಿದ್ರು. ಅಂದ್ರೆ ಇಷ್ಟು ಪ್ರಭಾವಿ. ಇನ್ನು 2018ರಲ್ಲಿ ವಿರೋಧ ಪಕ್ಷ ನಾಯಕರಾಗಬೇಕಾಗಿತ್ತು. ಇದೇ ಸಿದ್ದರಾಮಯ್ಯವರಿಂದ ಫೈಟ್ ಮಾಡಿದ್ರು. ಅವಾಗ ವಿರೋಧ ಪಕ್ಷ ನಾಯಕರಾಗಬೇಕು ಹೈಕಮಾಂಡ್ ಮತ್ತೆ ಸಿದ್ದರಾಮಯ್ಯವರು ಕೊಟ್ಟರು. ನೋಡ್ರಿ, ಇವರೆಲ್ಲ ಮೂಲ ಕಾಂಗ್ರೆಸ್ನವರು, ಇವ್ರನ್ನ ಮರೆತ್ರೆ ಹೆಂಗೆ? ಇದು ಚರ್ಚೆ ಆಗ್ತಿದೆ. ಮೂಲ ಕಾಂಗ್ರೆಸ್ ಹೊರಗಿನಿಂದ ಬಂದವರು ಎರಡೆರಡು ಸಲ ಸಿಎಂ ಆಗೋದಾ? ಅದು ಯಾವಾಗ? ಐದೈದು ವರ್ಷ. 2013ರಿಂದ 2018ರಲ್ಲಿ 5 ವರ್ಷ ಆಗಿದ್ದಾರೆ ಸಿದ್ದರಾಮಯ್ಯನವರು. ಕಾಂಗ್ರೆಸ್ ಬಂದವರು ಅವರು, ವಲಸೆ ಬಂದವರು ಅವರು. 2006ರೊಳಗೆ ಜೆಡಿಎಸ್ ಬಿಟ್ಟು ಇವರು ಸಿಎಂ ಆಗ್ತಾರೆ, 2018ರಲ್ಲಿ ವಿರೋಧ ಪಕ್ಷ ನಾಯಕ ಆಗ್ತಾರೆ, ಮತ್ತೆ 2023ರಲ್ಲಿ ಈಗ 30 ತಿಂಗಳ ಮುಖ್ಯಮಂತ್ರಿ ಆಗಿದ್ದಾರೆ. ಅಟ್ಲೀಸ್ಟ್ ಅವ್ರಿಗೊಂದು ಬೇರೆದವ್ರಿಗೆ, ಮೂಲ ಕಾಂಗ್ರೆಸ್ನವ್ರಿಗೆ ಅವಕಾಶ ಕೊಡ್ಬೇಕಾ? ಡಿ ಕೆ ಶಿವಕುಮಾರ್ ಅವರು ಇವತ್ತು ಎಷ್ಟು ಪಾಪ, ಎಷ್ಟು ಬಾರಿ ಆರಿಸಿ ಬಂದಿದ್ದಾರೆ ನೋಡಿ. ಇನ್ನು ಎಚ್ ಕೆ ಪಾಟೀಲ್ರು CWC member ಆಗಿದ್ರು, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಮಹಾರಾಷ್ಟ್ರದ ಆಗಿದ್ರು, AICC member ಆಗಿದ್ರು. ಆಮೇಲೆ 2018ರೊಳಗೆ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿದ್ರು. ಅವಾಗ ಅವ್ರಿಗೆ ಮಿನಿಸ್ಟರ್ಗಿರಿ ಸಿಗ್ಲಿಲ್ಲ ನೋಡಿ, ಅವ್ರು ತ್ಯಾಗ ಇದ್ದಾರೆ ಇಲ್ಲಿ. ಆಮೇಲೆ ಪಾಂಚಜನ್ಯ ಯಾತ್ರೆಯಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಆಡಳಿತಕ್ಕೆ ತಂದ್ರು. 1984ರಿಂದ 2008ರವರೆಗೆ MLC, 24 ವರ್ಷ MLC ಅವರು ವಿಧಾನ ಪರಿಷತ್ತಿನೊಳಗೆ. ಅನುಭವಿ ರಾಜಕಾರಣಿಗಳು ಅವರು. 1994ರೊಳಗ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರವರು. ಆಮೇಲೆ ಮುಖ್ಯವಾಗಿ 92ರಿಂದ 94 ವೀರಪ್ಪ ಮೊಯ್ಲಿ ಗೌರ್ಮೆಂಟ್ ಇರ್ಬೇಕು ಅವಾಗ. ಆ ಸಂದರ್ಭದಲ್ಲಿ ಜವಳಿ ಮಂತ್ರಿ ಆಗಿದ್ರು. ನೋಡ್ರಿ, ಇವರಿಗೆ ತಂದೆಯವರಿಗೆ ಕೈ ತಪ್ಪಿತ್ತು ಅವಾಗ. 1989ರಾಗ ಸರ್ಕಾರ ಬಂತು ಕಾಂಗ್ರೆಸ್ ಇದ್ದು. ಆ ಸಂದರ್ಭದೊಳಗೆ ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಆದ್ರು. ಆದ್ರೆ ಅವ್ರಿಗೆ ಒಂದು 10 ತಿಂಗಳ ಒಂದು ವರ್ಷದೊಳಗೆ ಅವ್ರಿಗೆ ಪಾರ್ಸಿ ಹೊಡಿತು. ಪಾರ್ಸಿ ಹೊಡೆದಾಗ ಅನಿವಾರ್ಯವಾಗಿ ಅವರು ರಾಜೀನಾಮೆ ಕೊಡ್ಬೇಕಾಯ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ. ಆ ಸಂದರ್ಭದಲ್ಲಿ ಕೆ ಎಚ್ ಪಾಟೀಲ್ರಿಗೆ ಈ ಮತದಾನ ನಡೀತು. ಶಾಸಕರ ಬೆಂಬಲ ಕೆ ಎಚ್ ಪಾಟೀಲ್ರಿಗೆ ಹೆಚ್ಚಿತ್ತು. ಆಗ ರಾಜೀವ್ ಗಾಂಧಿ ಅವರು ಮುಂದೆ ಲೋಕಸಭಾ ಚುನಾವಣೆ ಇತ್ತು. ಸೊ ಹಂಗಾಗಿ ಬಂಗಾರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು, ಹಿಂದುಳಿದ ವರ್ಗವನ್ನ ತಮ್ಮತ್ತ ಸೆಳೆಯಲಿಕ್ಕೆ. ಇಲ್ಲಿ ಶಾಸಕರ ಬಹುಮತ ಇದ್ರೂ ಕೂಡ, ಬೆಂಬಲ ಇದ್ರೂ ಕೂಡ ಕೆ.ಎಚ್. ಪಾಟೀಲ್ರಿಗೆ ಅವಕಾಶ ಸಿಗ್ಲಿಲ್ಲ ಮುಖ್ಯಮಂತ್ರಿ ಆಗುವಂತದ್ದು. ಸೊ ಹಿಂಗಾಗಿ ಅವತ್ತು ಕೈ ತಪ್ಪಿತು. 2002ರೊಳಗ ಎಚ್ಕೆ. ಪಾಟೀಲ್ ಕೈ ತಪ್ಪಿತು ಮುಖ್ಯಮಂತ್ರಿ ಆಗೋದು. ಈಗ ತಂದೆಗೆ ಕೈ ತಪ್ಪಿದ ಮುಖ್ಯಮಂತ್ರಿ ಸ್ಥಾನ ಪುತ್ರನಿಗೆ ಸಿಗುತ್ತಾ ಅನ್ನುವಂಥ ಚರ್ಚೆ. ಒಟ್ಟಾರೆ ಈಗ ಏನ್ ಹೇಳ್ತಿದೆ, ಸೀನಿಯರ್ಸ್ನೆಲ್ಲ ಇವರಿಗೆ 72 ವರ್ಷ ಎಚ್ಕೆ. ಪಾಟೀಲ್ರಿಗೆ, ಒಂದು ಕಪ್ಪು ಚುಕ್ಕೆ ಇಲ್ಲ. ಯಾವ ಇಲಾಖೆ ಕೊಟ್ಟರು ಅವರು ಅದಕ್ಕೆ ಒಳ್ಳೆ ನ್ಯಾಯ ಒದಗಿಸ್ಕೊಡ್ತಾರೆ. ಜವಳಿ ಮಂತ್ರಿ ಆಗಿದ್ರು, ಬೃಹತ್ ನೀರಾವರಿ ಸಚಿವರಾಗಿದ್ರು, ಕೃಷಿ ಸಚಿವರಾಗಿದ್ರು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರಾಗಿದ್ರು. ಆ ಸಂದರ್ಭದಲ್ಲಿ ಅವರು infrastructure and communication technology, information and communication technology ಒಳಗ, ಅಂದ್ರೆ ICT, ಇಡೀ ದೇಶದೊಳಗ ಅತಿ ಹೆಚ್ಚು ವ್ಯವಸ್ಥೆ ಅಂತ ತಂದು ಕೊಟ್ರು. ಅವಾಗ 4 ವರ್ಷ ಇದು ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿಜಿ ಅವರು, ಅವ್ರಿಗೆ 4 ವರ್ಷ ಸತತವಾಗಿ ಪ್ರಶಸ್ತಿ ಸಿಕ್ತು. ಯಾವ ಪ್ರಶಸ್ತಿ? ರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು 4 ಬಾರಿ ಸತತವಾಗಿ. ಅಂದ್ರೆ ಅಷ್ಟೊಂದು ಅದ್ಭುತವಾದಂತ ಕೆಲಸವನ್ನು ಎಚ್ಕೆ. ಪಾಟೀಲ್ ಮಾಡ್ತಾರೆ. ಇಲಾಖೆಗೆ, ಕೊಟ್ಟ ಇಲಾಖೆಗೆ ನ್ಯಾಯ ಒದಗಿಸ್ಕೊಡ್ತಾರೆ. ಇವತ್ತು ಗದಗಿನಲ್ಲಿ ನೀರಿಲ್ಲ ಅನ್ನುವಂಥದ್ದೊಂದು ಪ್ರಚಾರ ಇದೆ. ಅದು ಯಾಕೋ ಏನೋ ಗೊತ್ತಿಲ್ಲ, ಅವರು ಮಾಡಬಹುದು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇದನ್ನು ಬಿಟ್ರೆ ಕೇಂದ್ರ ಸರ್ಕಾರದ ವಿರೋಧ ಪಕ್ಷದವರು ಕೂಡ ಅವ್ರನ್ನ ಅಪ್ರಿಸಿಯೇಟ್ ಮಾಡುವಂತ ವ್ಯವಸ್ಥೆ ಇದೆ. ಇದಕ್ಕೆ ಸಾಕ್ಷಿ ಅಂದ್ರೆ ಮೊನ್ನೆ ಸಿದ್ದರಾಮಯ್ಯನವರು ಬಂದಿದ್ರು 2-3 ತಿಂಗಳ ಹಿಂದೆ ಲಕ್ಕುಂಡಿಗೆ. ಆ ಸಂದರ್ಭದಲ್ಲಿ ಒಂದು ವಾಹನದೊಳಗ ವೀಕ್ಷಣೆ ಮಾಡ್ತಾ ಹೊರಟಾಗ ಸಿದ್ದರಾಮಯ್ಯನವರು, ಸಿ.ಸಿ. ಪಾಟೀಲ್ರು, ಎಚ್ಕೆ. ಪಾಟೀಲ್ರು ಇದ್ರು. ಸ್ವತಃ ಇಲ್ಲಿ ಅಭಿವೃದ್ಧಿ ಪರ ಚಿಂತನೆ ಅಂತ ಬಂದಾಗ ಸ್ವತಃ ಸಿ.ಸಿ. ಪಾಟೀಲ್ ಹೇಳಿದ್ರು, ಎಚ್ಕೆ. ಪಾಟೀಲ್ರಿಗೆ ದೊಡ್ಡ ಇಲಾಖೆ ಕೊಡಿ, ದೊಡ್ಡ ಖಾತೆ ಕೊಡಿ ಅಂತ. ವಿರೋಧ ಪಕ್ಷದವರು ಕೂಡ ಅವರ ಅನುಭವಕ್ಕೆ ಮಾನ್ಯತೆ ಕೊಡ್ತಾರೆ, ಅವರ ಚಾಣಾಕ್ಷತನಕ್ಕೆ ಮಾನ್ಯತೆ ಕೊಡ್ತಾರೆ. ಸೊ ಹಿಂಗಾಗಿ ಇನ್ನು ಎಲ್ಲಕ್ಕಿಂತ ಮುಖ್ಯ ಮೋಡ ಬಿತ್ತನೆ ಮಾಡಿದ್ರು ಅವರು 2003ರೊಳಗ. ಅದು ಇಡೀ ರಾಷ್ಟ್ರ ಗಮನ ಸೆಳೀತು. 2003 ಮೋಡ ಬಿತ್ತನೆ, ಇಡೀ ರಾಜ್ಯ ಪ್ರಶಂಸೆಗೆ ಪಾತ್ರ ಆದ್ರು. ಪ್ರಯತ್ನ ಮಾಡ್ತಾರಲ್ಲ, ಅದು ಆತೋ ಸಕ್ಸಸ್ಸು ಆಗಿಲ್ಲೋ ಅದು ಸೆಕೆಂಡ್ರಿ, ಬಟ್ ಎಫರ್ಟ್, ಪ್ರಯತ್ನ ಮಾಡ್ತಾ ಇದ್ದಾರೆ. ಜನಪರವಾದಂತ ಯೋಜನೆಯನ್ನು ಜಾರಿಗೆ ತರ್ತಾರೆ. ನೀರಾವರಿ, ಇಡೀ ರಾಜ್ಯದಲ್ಲಿ ನೀರಾವರಿ ಅಂತಂದ್ರು. ಕೇಳಿ ಕಾವೇರಿ ಕಣ್ಣೀರು ಪುಸ್ತಕ ಬರೆದ್ರು. ಅಂದ್ರೆ ಅನುಭವ. ವಿರೋಧ ಪಕ್ಷದ ನಾಯಕ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರಾದಾಗ ಬಹಳಷ್ಟು ಕೆಲಸವನ್ನು ಮಾಡಿದ್ರು. ಆಮೇಲೆ ಸತತ 2013ರಿಂದ ಇಲ್ಲಿವರೆಗೆ MLA ಆಗಿದ್ದಾರೆ. 3 ಬಾರಿ ಹ್ಯಾಟ್ರಿಕ್ ಶಾಸಕರಿಗೆ ಅವರು, 4 ಬಾರಿ MLC, ಇವೆಲ್ಲ ಅವರ ಆಧೀನದಲ್ಲಿ ವಿರೋಧ ಪಕ್ಷ ನಾಯಕರಾಗಿದ್ದಾರೆ. ಆಮೇಲೆ ಕೋಆಪರೇಟಿವ್ ದಲ್ಲಿದ್ದಾರೆ, ಇಂಡಸ್ಟ್ರಿಯಲ್ಲಿದ್ದಾರೆ.
ಪ್ರಾಪರೇಟರ್ ಅವರು. ಎಲ್ಲ ಸೆಕ್ಟ್ರಲ್ಲಿ ಕೂಡ ಅವ್ರದೇ ಆದಂಥ ಒಂದು ಕೊಡುಗೆ ನಮ್ಮ ರಾಜ್ಯದಲ್ಲಿ ಇದೆ. ಆಮೇಲೆ ಎಲ್ಲಕ್ಕಿಂತ ಕಪ್ಪು ಚುಕ್ಕೆ ಇಲ್ಲ, ಭ್ರಷ್ಟತೆ ಇಲ್ಲ, ಯಾವ ವ್ಯವಸ್ಥೆಗಳಿಲ್ಲ, ಏನಿಲ್ಲ. ಸೊ ಹಾಗಾಗಿ ನೋಡಿ, ಮೊನ್ನೆ ಕೊಣ್ಣೂರದಲ್ಲಿ ನೀವೇ ಸಿಎಂ ಆಗ್ಬೇಕು ಅನ್ನುವಂಥ ಕೂಗು ಬಂತು. ಅವ್ರು ಜೋರ್ ಮಾಡ್ತಾರೆ, ನಾನು ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿ, ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನು ಮಾಡ್ತೀನಿ, ಅವ್ರು ಕೊಟ್ಟ ಕೆಲಸ ಮಾಡ್ತೀನಿ ನಾನು ಅಷ್ಟೇ. ಅವರು ಎಫರ್ಟ್ ಹಾಕ್ತಾರೆ, ಆಗದೇ ಇದ್ರೆ ಅವರು ಸುಮ್ಮನೆ ಇರ್ತಾರೆ. ಎಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಲಿಲ್ಲ, ಗುಂಪುಗಾರಿಕೆ ಮಾಡಲಿಲ್ಲ, ಬಣಗಾರಿಕೆ ಮಾಡಲಿಲ್ಲ, ಬಂಡಾಯ ಹೇಳಲಿಲ್ಲ. ಅಂದ್ರೆ ಇದು ನಿಜವಾದ ಶಿಸ್ತು ಅಂತ. ಒಂದು ಪಕ್ಷದ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಒಂದು ಪಕ್ಷ ನಿಷ್ಠೆಯಾಗಿರುವಾಗ ಪಕ್ಷಕ್ಕೆ ಬದ್ಧತೆಯಿಂದ ಇರಬೇಕು. ನೋಡ್ರಿ, ಅವರೆಲ್ಲ ಮೂಲ ಕಾಂಗ್ರೆಸ್ನವ್ರು, ಇವರು ಮೂಲ ಕಾಂಗ್ರೆಸ್ನವರು, ಇವರಿಗೆ ಸ್ಥಾನಮಾನ ಇಲ್ಲ. ಎಲ್ಲೋ ಬಂದವರಿಗೆ, ನೀವು ವಲಸೆ ಬಂದವರಿಗೆಲ್ಲ ಕೊಡೋದಾದ್ರೆ ಮತ್ತೆ ಇವರಿಗೆಲ್ಲ ಏನ್ ಪಾಪ, ಇವ್ರು ಯಾರನ್ನು ಕೇಳಬೇಕು? ಸೊ ಹಿಂಗಾಗಿ ಇವತ್ತು ಏನಾಗಿದೆ, ಬಹಳಷ್ಟು ಜನ ಈಗ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಸಚಿವರು, ಆಮೇಲೆ ಪ್ರವಾಸೋದ್ಯಮ ಸಚಿವರು ಇದ್ದಾರೆ, ಶಾಸನ ಸಚಿವರಿದ್ದಾರೆ. ಎಷ್ಟು ನಮ್ಮ ಕಾನೂನು ಸಂಸ್ಥೆ 2 ಬಾರಿ ಸಚಿವರವರು. ಇಡೀ ರಾಜ್ಯದೊಳಗ ನ್ಯಾಯಾಂಗ ಇಲಾಖೆಯಲ್ಲಿ ಬಹಳ ಅದ್ಭುತವಾದಂಥ ಬದಲಾವಣೆಯನ್ನು ತಂದಾರೆ, ತ್ವರಿತ ನ್ಯಾಯ ಕೊಡುವಂತಹದ್ದು. ಅಂದ್ರೆ ಒಬ್ಬ ಮನುಷ್ಯ ಏನ್ ಮಾಡಬೇಕು, ರಾಜಕಾರಣಿ ಏನ್ ಮಾಡಬೇಕು ಅನ್ನೋದಕ್ಕೆ ಇವರೊಂದು ಮಾದರಿ. ಸೊ ಆಮೇಲೆ ಅವರು LLB ಸ್ವತಃ BSc LLB education ಅವ್ರ ಪದವಿ. ಸೊ ಇವೆಲ್ಲ ಇರೋದ್ರಿಂದ ಒಬ್ಬ ಹಿರಿಯ ನಾಯಕ, ಫಸ್ಟ್ ಪಕ್ಷ ನಿಷ್ಠೆ ಇದೆ. ನಮ್ಮ ಎಚ್ ಕೆ ಪಾಟೀಲ್ರು ನೀವು ಅವಕಾಶ ಕೊಡಿ, ಮುಖ್ಯಮಂತ್ರಿ ಅವಕಾಶ ಕೊಡಿ ಅನ್ನುವಂಥ ಕೂಗು ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗ್ತಾ ಇದೆ, ಜೋರಾಗಿ ನಡೆದಿದೆ. ಇದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈಗ DK Shivakumar ಒಂದ್ ವೇಳೆ ಮುಖ್ಯಮಂತ್ರಿ ಆದ್ರೆ ಎಚ್ ಕೆ ಪಾಟೀಲ್ರನ್ನ ಸಚಿವರು ಮಾಡೋದಿಲ್ಲ ಅಂತ ಹಂಗಿಲ್ಲ. ಎಚ್ ಕೆ ಪಾಟೀಲ್ರಿಗೆ ಅನುಭವ ಇದೆ, ಹಿರಿಯ ನಾಯಕರವರು, ಅವ್ರಿಗೆ ಕೊಡದೇ ಇರ್ತಾರ, ಸಚಿವರಾಗಿ ಮುಂದುವರಿತಾರೆ. ಈಗ ಇಲ್ಲಿ ಕೂಡ GS ಪಾಟೀಲ್ರು ನಮ್ಮ ಸಚಿವರಾಗಬೇಕು ಅಂತ ಅವು ಎಫರ್ಟ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಹಂಗೇನಾದ್ರೂ ಆದ್ರೆ ಬಹುತೇಕ ಸ್ಪೀಕರ್ ಆಗ್ತಾರೆ. ಯಾಕಂದ್ರೆ ಇಡೀ 224 ಒಂದು ಎಕ್ಸ್ಟ್ರಾ 25, 225 ಶಾಸಕರು ಕಂಟ್ರೋಲ್ ಮಾಡ್ತಕ್ಕಂಥ ವಿಧಾನಸಭೆ ಸ್ಪೀಕರ್ ಆದ್ರೆ ಒಂದು ಹೊಸತನವನ್ನ ಹುಟ್ಟಾಕ್ಬಹುದು ಎಚ್ ಕೆ ಪಾಟೀಲ್ರು ಅನ್ನುವಂಥದ್ದಿದೆ. RV Deshpande ಅವರ ಹೆಸರು ಕೇಳಿ ಬರ್ತಾ ಇದೆ, ಆದ್ರೆ ಅವ್ರಿಗೆ ಕನ್ನಡ ಸರಿಯಾಗಿ ಸಮರ್ಪಕವಾದಂಥ ಪ್ರೊನೌನ್ಸಿಯೇಷನ್ ಇಲ್ಲ. ಸೊ ಹಾಗಾಗಿ ಅವರು ಹಿರಿಯ ನಾಯಕರು RV Deshpande. So ಇಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಎಚ್ ಕೆ ಪಾಟೀಲ್ರ ಬಗ್ಗೆ ದೊಡ್ಡ ಕೂಗು ಧ್ವನಿ ಎತ್ತಿದೆ, ಇವರನ್ನು ಮುಖ್ಯಮಂತ್ರಿ ಮಾಡಬೇಕು, ಇವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ. ಮುಖ್ಯಮಂತ್ರಿ ಮಾಡಬೇಕು ಅಥವಾ DCM ಅರ ಆಗ್ಬೇಕು ಅಥವಾ ಬೃಹತ್ ಅಂದ್ರೆ ಒಂದು ಉನ್ನತವಾದಂಥ ಒಂದು ಉತ್ತಮ ರ್ಯಾಂಕಿಂಗ್ ಮಂತ್ರಿ ಆಗಿರಬೇಕು. ಇಂಥವ್ರಿಗೆ ಅವಕಾಶ ಕೊಡಬೇಕು. ಇಲ್ಲ ಸ್ಪೀಕರ್ ಅಂತರೂ ಅದು ಬಿಡಿ, ಆದ್ರೆ ರಾಜಕಾರಣಿಯಿಂದ ದೂರ ಇರಬೇಕಾಗತ್ತೆ ಸ್ಪೀಕರ್ ಅನ್ನೋದು. ಆದರೂ ಕೂಡ ಅದು ಕೂಡ ಅದ್ಭುತವಾದಂಥ ಸ್ಥಾನಮಾನ. ಒಟ್ಟಾರೆ ಇವತ್ತು ಹಿರಿಯ ನಾಯಕ, ಪಕ್ಷನಿಷ್ಠ, ಕಪ್ಪು ಚುಕ್ಕೆ ಇಲ್ಲದ ಎಚ್ ಕೆ ಪಾಟೀಲ್ರ ಪರ ಬ್ಯಾಟಿಂಗ್ ನಡೀತಾ ಇದೆ ಉತ್ತರ ಕರ್ನಾಟಕದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಇವರನ್ನು ಮುಖ್ಯಮಂತ್ರಿ ಮಾಡಿ ಅನ್ನುವಂಥದ್ದು. ಏನಾಗುತ್ತೋ ಗೊತ್ತಿಲ್ಲ. ಇವತ್ತಿನ ವ್ಯವಸ್ಥೆ ಶಾಸಕರ ಬೆಂಬಲ ಬೇಕು, ಹಣ ಬೇಕು, ಜಾತಿ ಬಲ ಬೇಕು, ಹೈಕಮಾಂಡ್ ಒಲವು ಬೇಕು, ಹೈಕಮಾಂಡ್ ಮತ್ತು ಅವ್ರು ಹೇಳಬೇಕು, ಅದಕ್ಕೆ ಫೈಟ್ ಮಾಡಬೇಕು, ರಾಜಕಾರಣ ಮಾಡಬೇಕು, ಅದಕ್ಕೆಲ್ಲ ಏನೇನೋ ಇದೆ. ಬಹಳ ರಾಜಕಾರಣದ ವ್ಯವಸ್ಥೆ ಒಳ ಹೊರಮ, ಒಳಮರ್ಮ ಹೊರಮರ್ಮ ಎರಡೂ ಇರಬೇಕದು. ಅವು ಅಲ್ಲ ಅಂತ ಫೈಟ್ ಮಾಡುವಂಥವ್ರು ಅಲ್ಲಿ ಇವ್ರು. ಯಾಕಂದ್ರೆ ಇವ್ರು ಪಕ್ಷನಿಷ್ಠರು ಇದಾರಲ್ಲ, ಸೊ ಹೀಗಾಗಿ ಪಕ್ಷ ಏನ್ ಹೇಳುತ್ತೆ ಆ ಕೆಲಸ ಮಾಡ್ತೀವಿ ಅನ್ನುವಂಥದ್ದು. ಇಂಥವ್ರಿಗೆ ಅವಕಾಶಗಳು ಸಿಗಬೇಕು. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು. ನಂಜುಂಡಪ್ಪ ವರದಿ ಹೇಳ್ತಾ ಹೋಗ್ನೆ, ಎಷ್ಟು ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಬಹಳಷ್ಟು ಅಧಿಕ 12,000 ಕೋಟಿ ಕೊಟ್ಟರೆ ಮಾತ್ರ ಇಲ್ಲಿ ಒಂದು ಸಮಾನತೆ ಬರ್ಬೋದು ಅಂತ. ಅದಾತು ಆಗತ್ತಾ? ನಮ್ಮಲ್ಲಿ 92 ಮಂದಿ ಇದ್ದಾರೆ, 12-13 ಮಂದಿ MP ಇದ್ದಾರೆ ಇಲ್ಲಿ. ಸೊ ಹಿಂಗಾಗಿ ಇನ್ನು ಅಕಸ್ಮಾತ್ ಬಂಡಾಯದ್ದು ನಮ್ಮ DK Shivakumar ಹೊರಗೆ ಬಂದ್ರೆ, BJP JDS ಬೆಂಬಲ ತಗೊಂಡು ಸರ್ಕಾರ ರಚನೆ ಮಾಡಿದ್ರೆ ಅವಾಗ ಎಚ್ ಕೆ ಪಾಟೀಲ್ ಏನು, ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಸೊ ಒಟ್ಟಾರೆ ಏನೇ ಆಗಲಿ ಹಿರಿಯ ನಾಯಕರಿಗೆ, ಅನುಭವಿಗಳಿಗೆ, ಪಕ್ಷ ನಿಷ್ಠೆ ಇರುವವರಿಗೆ ಎಲ್ಲ ಹಂತದಲ್ಲಿ ಕೂಡ ಅವಕಾಶ ಸಿಗಬೇಕು. ಅಂದಾಗ ಮಾತ್ರ ನಿಷ್ಠೆ ಇನ್ನಷ್ಟು ಹೆಚ್ಚಿಗೆ ಆಗತ್ತೆ, ನಿಷ್ಠಾವಂತರು ಇನ್ನಷ್ಟು ಹೆಚ್ಚಿಗೆ ಆಗ್ತಾರೆ, ಬದ್ಧತೆ ಬೆಳೀತಿದೆ, ಸರ್ಕಾರ ಉತ್ತಮವಾಗಿ ನಡೀತಿದೆ, ಜನರಿಗೆ ಒಳ್ಳೆ ಕೆಲಸಗಳು ಸಿಗ್ತವೆ, ಜನಪರ ಆಡಳಿತ ಬರುತ್ತೆ. ಇವೆಲ್ಲವುಗಳನ್ನ ಪರಿಗಣಿಸಿ ಹೈಕಮಾಂಡ್ ಬಹಳಷ್ಟು ಚಿಂತನೆ ಮಾಡಬೇಕು. ಈಗಂತೂ AICC president ಇದಾರಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಬಹಳ ಆಪ್ತರು ಎಚ್ ಕೆ ಪಾಟೀಲ್ರಿಗೆ. ಆದ್ರೆ ಇವತ್ತು ಫೈಟು ಏನಾಗಿದೆ, DK Shivakumar, Siddaramaiah ಇವರ ಮಧ್ಯೆ ಇರುವಾಗ ಇವರಿಗೆ ಅವಕಾಶ ಸಿಗತ್ತಾ ಅನ್ನುವಂಥ ಪ್ರಶ್ನೆ. ಅದು ಏನೇ ಇರಲಿ, ಸಚಿವರಾಗಿ ಅಂತೂ ಮುಂದುವರಿಬಹುದು ಅಥವಾ ಸ್ಪೀಕರ್ ಅಂತೂ ಆಗಬಹುದು. ಅಕಸ್ಮಾತ್ ದೈವ ಇವ್ರಿಗೆ ಇತ್ತು ಅಂದ್ರೆ CM DCM ಸ್ಥಾನಗಳು ಸಿಗಬಹುದು. ಈ ಕೂಗು ಇವತ್ತು ಹೊಸದಾಗಿ ಏನು ಧ್ವನಿ ಉತ್ತರ ಕನ್ನಡದಲ್ಲಿ ಹೆಚ್ಚಾಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಷ್ಟು ಮತ್ತಷ್ಟು ಈಗ ಹೆಚ್ಚಾಗುವಂತಹ ಸಾಧ್ಯತೆಗಳಿದ್ದಾವೆ. ಒಟ್ಟಾರೆ ಎಚ್ ಕೆ ಪಾಟೀಲ್ರಿಗೆ ಮುಖ್ಯಮಂತ್ರಿ ಮಾಡ್ತಾರೋ, DCM ಮಾಡ್ತಾರೋ, ಸಚಿವರನ್ನಾಗಿ ಮುಂದುವರಿತಾರೋ, ಮುಂದುವರಿಸ್ತಾರೋ, ಅಥವಾ ಪಕ್ಷಕ್ಕೆ ಅವ್ರನ್ನ ಬಳಕೆ ಮಾಡ್ಕೊಳ್ತಾರೋ, ಸ್ಪೀಕರ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಇಂಥ ಅನುಭವಿಗಳಿಗೆ ಉನ್ನತವಾದಂಥ ಹುದ್ದೆಗಳು ಇರಬೇಕು ಅನ್ನೋದು ಎಲ್ಲರ ಕೂಗು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.